Darshan sir ಅವ್ರ ವೈಫ್ನ ಸ್ವಲ್ಪ ಮುದ್ದು ರಾಕ್ಷಸಿ ಅಂತಾನೆ ಕರೀತಾರೆ ಅಂತಾನೆ ಹೇಳಿದ್ರಲ್ಲ, ನೀವು ಯಾವ್ದಾದ್ರು ಕೇಳಿಸ್ಕೊಂಡಿದ್ದೀರಾ ಆ ಥರ ಕ ಯಾವತ್ತಾದ್ರೂ ಮನೇಲಿ
ಅಂತ ಅದ್ಯಾವ ಟ್ರೈಲರಲ್ಲಿ ಹೇಳಿದ್ರು. ಹೌದು, ಒಂದೆರಡು ಒಂದೆರಡು ಸತಿ ಕೇಳಿಸ್ಕೊಂಡಿದ್ದೀನಿ ಮೇಡಮ್. ಯಾ ಯಾ ಖಂಡಿತ.
ಕೇಳಿಸ್ಕೊಂಡಿದ್ದೀರಾ? ಅವ್ರು ಏನಾದ್ರು ವಟ ವಟ ಅನ್ನುವಾಗ ಇವ್ರು ಮುದ್ದು ರಾಕ್ಷಸಿ ಅಂತಾರೆ ಏನಾದ್ರು?
ಅಕ್ಕನ ಅಕ್ಕನಿಗೆ ರೇಗಿಸ್ತಾರೆ ಒಂದೆರಡು ಸತಿ.
ಎಸ್, ಆ ತಾರಮ್ಮನ್ ಜೊತೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೀರಾ?
ಅವ್ರ ಹತ್ರ ಅಂತ ಸ್ವಂತ ತಾಯಿ ಥರನೇ ಇದ್ಬಿಡ್ತೀವಿ. ನಮ್ಮ ಮನೇಲಿ ನಮ್ಮ ತಾಯಿ ಜೊತೆ ಹೆಂಗಿರ್ತೀವೋ ಸ್ವಂತ ಹಂಗೆ ಇದ್ಬಿಡ್ತೀವಿ, ಮಜಾ ಮಾಡ್ಕೊಂಡು ಆರಾಮಾಗಿ.
ಹಾ,
ಅಂದರೆ ಅವ್ರು ಆ ಕಂಫರ್ಟ್ ಕೊಡ್ತಾರೆ ಮೇಡಮ್ ನಮಗೆ, ಸ್ವಂತ ಮಕ್ಳ ಥರನೇ ನೋಡ್ಕೊಂತಾರಲ್ಲ, ಆ ಕಂಫರ್ಟ್ ಇದ್ದಾಗೇ ಆ ಸ್ಕ್ರೀನಲ್ಲಿ ಅದು ನಮ್ಗೆ ಅಷ್ಟು ಚೆನ್ನಾಗಿ ಸ್ವಂತ ತಾಯಿ ಮಗನ ಥರನೇ ಕಾಣಿಸೋದು ನಾವು.
ಓಕೆ, ಹೌದೌದು. ಹ್ಮ್ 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 ತಾರಮ್ಮ, ನಿಮ್ ತರ ಸರಳವಾಗಿ ಇರೋದು ಹೇಗೆ ಅಂತ ಯಾಕಂತ ಹೇಳಿದ್ರೆ, ಅಯ್ಯ, ಅಷ್ಟು ಅದ್ಭುತ ಕಲಾವಿದ, ಸರಸ್ವತಿ ಸರಸ್ವತಿ ಅಂತಾನೆ ಹೇಳ್ಬಿಡ್ಬೋದು ನಿಮ್ಗೆ. ಎಲ್ಲರ ಜೊತೆ ಒಂದಾಗ್ತೀರಾ, ಎಲ್ಲರ ಜೊತೆ ಮಿಂಗಲ್ ಆಗ್ತೀರಾ, ಅದು ಹೆಂಗ್ ಸಾಧ್ಯ ಅಂತ ಹೇಳಿ. ಎಲ್ಲೂ ಒಂಚೂರು ಆಟಿಟ್ಯೂಡ್ ಅನ್ನೋ ಜಾಗ ಪದಕ್ಕೆ ಜಾಗವೇ ಇಲ್ಲಲ್ಲ, ಹೇಗ್ ಸಾಧ್ಯ ನಿಮ್ ತರ ಇರೋದಕ್ಕೆ ಅಂತ ಹೇಳಿ. ಇಂಡಸ್ಟ್ರಿ ಅಂತ ಬಂದಾಗ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಂತ ಒಂದ್ ಕಲಾವಿದೆ ನೀವು, ಅದ್ಭುತ ಕಲಾವಿದೆ, ಹೇಗೆ ಸಾಧ್ಯ ಸರ್ ಅದು?
ಗೊತ್ತಿಲ್ಲ, ನನ್ನ ಮನೇಲಿ ಬೆಳೆಸಿರೋದು ಆ ಥರ.
ಹ್ಮ್
ನಾವೆಲ್ಲ ಜಾಯಿಂಟ್ ಫ್ಯಾಮಿಲಿ ಅಫ್ಕೋರ್ಸ್. ಆವಾಗೆಲ್ಲ ನಮಗೇನು ನನ್ನ ನಾನು ಭಾಳ ಚಿಕ್ಕ ವಯಸ್ಸಲ್ಲೇ ಸಿನಿಮಾಕ್ಕೆಲ್ಲ ಬಂದಿದ್ದು. ಹಾಗನ್ಬಿಟ್ಟು ಓ ಆ್ಯಕ್ಟ್ರ್ ಅಂತೆಲ್ಲ ಏನು ಬೆಳೆಸ್ತಿಲ್ಲ.
ಹ್ಮ್
ನಮ್ಮ ತಂದೆ ತಾಯಿ ಮೊದಲು ಆ ಥರ ಕಲಿಸಿದ್ರು. ಆಮೇಲೆ ಯಜಮಾನ್ರು ಅಷ್ಟೇ, is very very down to earth and very realistic.
ಹ್ಮ್ ಹ್ಮ್ ಹ್ಮ್
ನಾನು ಸ್ವಲ್ಪ ಫ್ಯಾಂಟಸಿ. <laughs> ನಾನು ಅದಕ್ಕೆ ಹೇಳ್ತೀನಲ್ಲ, ಫಾರಿನ್ಗೂ ಅಮ್ಮನ ಕರ್ಕೊಂಡು ಹೋಗ್ರು ಅಂತ ಈ ಥರ ಆ ಥರ ನನಗೆ ಹಂಗೆಲ್ಲ ಇಷ್ಟ.
ಹ್ಮ್ ಕರ್ಕೊಂಡು ಹೋಗೋದಲ್ಲ ಸರ್. ಹ್ಮ್
ಅವರು ಯಾವಾಗಲೂ ಭೂಮಿ ತೋರಿಸ್ತಾ ಇರ್ತಾರೆ, ಬಾಮ್ಮ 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 ಅಂತ ಆ ಥರ.
ಹ್ಮ್ ಹ್ಮ್
ಅಂದರೆ ಸೊ ಆ ಬಾಂಡಿಂಗ್ ನಮ್ಮ ತಂದೆ ತಾಯಿ ಮತ್ತು ನಮ್ಮ ಯಜಮಾನ್ರು ಎಲ್ಲನೂ ದೇ ನನಗೇನು ಆ ಥರ ಫೀಲ್ ಕೊಡೋದಿಲ್ಲ.
ಹ್ಮ್
ಆಮೇಲೆ ನನಗೂ ಎಲ್ಲರ ಜೊತೆ ಕೆಲಸ ಮಾಡಿ, ನಾನು ಅಫ್ಕೋರ್ಸ್ ನಾನು ಬಂದಿದ್ದೆ ಸಣ್ಣ ಪುಟ್ಟ ಪಾತ್ರಗಳು ಮಾಡಿಕೊಂಡು, ಅದಾದಮೇಲೆ ಭಗವಂತನ ದಯದಿಂದ ಒಳ್ಳೆ ಪಾತ್ರಗಳು ಮತ್ತು ಜನರು ಗುರುತಿಸುವಂಥ ಪಾತ್ರಗಳು, ಈ ಥರದೆಲ್ಲ ಭಗವಂತನ ದಯನೇ ಅಂತ ಅಂದ್ಕೊಳ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಗೊತ್ತಿಲ್ಲ ನನಗೆ ಆ ಥರ ಎಲ್ಲ ಏನೇ ಆದರೂ ಬದಲಾಗೋ ಥರ ಎಲ್ಲ ನನ್ಗೆ ಗೊತ್ತಿಲ್ಲ.
ಹ್ಮ್
ಯಾವಾಗ ಹಿಂಗೆ ಇರ್ತೀನಿ, ಒಬ್ಬ ಏನೇ ಆದರೂ ಏನೇ ಬಂದರೂ ಭಗವಂತನ ದಯೆ ಅಂದ್ಕೊಂಡಿರ್ತೀನಿ.
ಹ್ಮ್ ಸೂಪರ್. ಧನ್ವೀರ್ ಅವರ ಪ್ರಮೋಷನ್ ವೆರಿ ಇಂಪಾರ್ಟೆಂಟ್. ಇವಾಗ
ಎಸ್
ಹೌದು ಮ್ಯಾಮ್, ಖಂಡಿತ.
ನಾವ್ ಎಷ್ಟೇ ಏನೇ ಮಾಡಿದ್ರು ಕೂಡ ಜನರಿಗೆ ಏನಾಗಿದೆ ಅಂದ್ರೆ, ಈ ಒಂದು ಮೊಬೈಲ್ ಇಟ್ಕೊಂಡ್ರೆ ಇದ್ರಲ್ಲಿ ಅಳಲೂಬಹುದು, ನಗಲೂಬಹುದು, ಆಹಾಹಾ ಅನ್ನೋ ರೀತಿ ಎಲ್ಲಾ ರೀತಿಲಿ ಎಂಜಾಯ್ ಮಾಡುವಂಥದ್ದು ಎಲ್ಲವೂ ಸಿಗ್ತಾ ಇದೆ. ಸೊ ಸಿನಿಮಾ ಅಂತ ಬಂದಾಗ ಪ್ರಮೋಷನ್ ಕೂಡ ಇದ್ರಲ್ಲಿ ಸಮಥಿಂಗ್ ಇದೆ, ಬರಬೇಕು, ಥಿಯೇಟರ್ ಅಲ್ಲೇ ನೋಡ್ಬೇಕು ಅಂತ ಹೇಳಿ ನೀವು ಪ್ರಮೋಷನ್ ಮಾಡ್ಬೇಕಾಗುತ್ತೆ, ಇನ್ನೂ ಟೈಮ್ ಇದೆ.
ಹೌದು
ಸೊ ನಿಮ್ ಪ್ರಮೋಷನ್ ಶೈಲಿ ಹೇಗಿರುತ್ತೆ? ಯಾಕಂದ್ರೆ ಜನರಿಗೆ ರೀಚ್ ಆಗ್ಬೇಕು, ನಿಮ್ಮ ಪ್ರಯತ್ನ ಕಾಣಿಸ್ತಾ ಇದೆ.
ಹೌದು,
ಫೈಟ್ ಎಲ್ಲ ಮಾಡುವಾಗ ರಕ್ತ ಬೆವರೆಲ್ಲ ರಕ್ತನೂ ಹರಿದಿದೆ ಅಂತ ಅನಿಸ್ತಾ ಇದೆ ನಮ್ಗೆ.
ಎಸ್
ಅದಕ್ಕೂ ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ ಪ್ರಮೋಷನ್ ಒಂದು.
ಖಂಡಿತ ಮೇಡಮ್. ಈಗ ಅದೇ ಈಗ ನಿನ್ನೆ ಟ್ರೈಲರ್ ಲಾಂಚ್ ಆಗಿರೋದ್ರಿಂದ ಸೊ ಇದೇ ರೀತಿ ಪ್ರತಿಯೊಂದು ಜಿಲ್ಲೆಗೆ ಹೋಗಿ ನಾವು ಜನರ ಮನಸ್ಸನ್ನ ತಟ್ಟಿ ಬರೋಣ, ಇಲ್ಲ ಬನ್ನಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ವಿ, ಬಂದು ಸಿನಿಮಾ ಚಿತ್ರಮಂದಿರ ನೋಡಿ ಅನ್ನೋದು ಆ ಥರ ಒಂಥರ ನಾರ್ತ್ ಕರ್ನಾಟಕ ಕಡೆಯಲ್ಲಿ ಹೋಗ್ಬರೋಕೆ ಪ್ಲ್ಯಾನ್ ನಡೀತಾ ಇದೆ ಮ್ಯಾಮ್.
ಹ್ಮ್ ಓಕೆ ಓಕೆ ನಿಮಗೆ ಸಲಹೆ ಸೂಚನೆ ಅಂತ ಕೊಡೋದಾದ್ರೆ ಸಿನಿಮಾಗೆ ದರ್ಶನ್ ಸರ್ ಅವರು ಯಾವ ತರ ಸಲಹೆ ಕೊಡ್ತಾರೆ, ಏನ್ ಸೂಚನೆಗಳನ್ನ ಕೊಡ್ತಾರೆ?
ಅದಷ್ಟು ಬೇಗ ನಾವು ಪ್ಲ್ಯಾನ್ ಮಾಡ್ಕೊತೀವಿ. ಯಾ ಹ್ಞೂ ಅವ್ರು ಜಾಸ್ತಿ ಹೇಳೋದೇ ನಮಗೆ ಪಟ ಪಟ ಅಂದರೆ ಸಿನಿಮಾ ಮಾಡ್ರಪ್ಪ.
ಹಾ
ಲೈಕ್ ನಾವೇನು ಹೇಳೋದಂದರೆ, ನಾವು ವಯಸ್ಸು ನಿಮಗೆ ಗ್ಯಾಪ್ ಕೊಡ್ಕೊಂಬರ್ತಾರೆ, ನೆಕ್ಸ್ಟು ಕಾಲೇಜ್ ಪಾತ್ರಗಳು ಅಂತ ಬಂದಾಗ ನೀವು ಮಾಡೋಕ್ಕಾಗಲ್ಲ.
ಹಾ
ಸೊ ಈ ಇದು ನಿಮ್ಗೆ ಅದು ಏಜು, ಅದು ಮಾಡ್ಕೊಂಬಿಡಿ, ಬೇಗ ಬೇಗ ಸಿನಿಮಾಗಳು ಮಾಡಿ.
ಹ್ಮ್
ಥಿಯೇಟರ್ಗಳು ಅವ್ರಿಗೆ ಗೊತ್ತಲ್ಲ, ಲೈಕ್ ಯೂಶ್ವಲಿ ಅವ್ರು ಥಿಂಕ್ ಮಾಡೋದೇ ಅದು.
ಹ್ಮ್
ನಾನು ಆ ಟ್ರೈಲರ್ ನೋಡಿದ್ರೆ ಹೇಳಿದೆ ಫುಡ್ ಸೈಕಲ್ ಬಗ್ಗೆ.
ಹ್ಮ್
ಸೊ ಥಿಯೇಟ್ರ್ ಅವ್ರದ್ದು ಜೀವನ ಯೋಚನೆ ಮಾಡ್ತಾರೆ, ಇಲ್ಲಿ ಕೆಲಸ ಮಾಡೋರು ಕಾರ್ಮಿಕರದ್ದು ಪ್ರತಿಯೊಬ್ಬರದ್ದು ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ನಾವು ಒಂದು ಸಿನಿಮಾ ಅಂತ ಮಾಡಿದ್ರೆ ಎಷ್ಟೋ ಜನ ಹೊಟ್ಟೆ ತುಂಬುತ್ತೆ.
ಹ್ಮ್
ಸೊ ದಯವಿಟ್ಟು ಪಟ ಪಟ ಅಂತ ಸಿನಿಮಾಗಳು ಮಾಡಿರಿ, ಯಾವುದೋ ಒಂದು ಭಗವಂತ ಕಂಡುಬಿಡ್ತಾನೆ, ಒಳ್ಳೇದಾಗುತ್ತೆ ಮಾಡಿರಿ ಅಂತ.
ಹೌದು.
ಸೊ ಅದು ಯಾವತ್ತೂ ಇದ್ದೇ ಇರ್ತದೆ.
ಹ್ಮ್ ಓಕೆ, ಸ- ತಾರಮ್ಮ, ನೀವು ಗಮನಿಸ್ತಾ ಇದ್ದೀರಾ, ನಾವು ಪ್ರತಿ ಶುಕ್ರವಾರ ಆಯ್ತು ಅಂತ ಹೇಳಿದ್ರೆ ಥಿಯೇಟರ್ಗೆ ಒಂದು ವಿಸಿಟ್ ಹೋಗೇ ಹೋಗ್ತೀವಿ.
ಹೌದು.
ಜನ ಎಲ್ಲೋ ಒಂದ್ ಕಡೆ ತುಂಬಾ ಕಡಿಮೆ ಆಗ್ತಾ ಇದ್ದಾರೆ ಥಿಯೇಟರ್ ಹತ್ರ ಬರೋದು. ಯಾಕೆ ಹಿಂಗ ಆಗ್ತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆ?
ಅಲ್ಲ, ನೀವು ಹೇಳಿದೆ ಈಗೆಲ್ಲ ಮೊಬೈಲಲ್ಲೇ ಎಲ್ಲವೂ ಸಿಗುತ್ತೆ, ಎಂಟರ್ಟೈನ್ಮೆಂಟಿಂದ ನ್ಯೂಸಿಂದ ಎವ್ರಿಥಿಂಗ್ is on hand ಅಂತ.
ಎಲ್ಲ ಆಗ್ತಾ ಹೌದು. hmm
ಬಟ್ ವಾಮನ ಥಿಯೇಟ್ರಿಗೆ ಯಾಕೆ ಬಂದು ನೋಡಬೇಕು ಅಂದರೆ ಅದೊಂದು ಇದೇ ಪ್ರೆಸೆಂಟೇಷನ್ is totally different.
ಹ್ಮ್
ನೀವು ಆ ಸ್ಕ್ರೀನ್, ಆ ಕ್ಯಾಮ್ರಾಮನ್ ಸಿಂಹ ಅವರವರು ಒಂದು ಒಂದು ರೀತಿಯ ನೀವು ಆ ಅಪಿಯರೆನ್ಸ್ ಇದೆಯಲ್ಲ, ನಾವು ಸ್ಮಾಲ್ ಸ್ಕ್ರೀನಲ್ಲಿ ನೋಡಲಿಕ್ಕೂ ಅದೊಂದು ಬಿಗ್ ಸ್ಕ್ರೀನಲ್ಲಿ ಸಿಲ್ವರ್ ಸ್ಕ್ರೀನಲ್ಲಿ ನೋಡಲಿಕ್ಕೂ ಅದಕ್ಕೆ
ಹ್ಮ್ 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 ಹ್ಮ್
ದೊಡ್ಡ ಡಿಫ್ರೆನ್ಸ್ ಇರುತ್ತೆ.
ಹ್ಮ್
ಸೊ ವಾಮನವನ್ನು ದೊಡ್ಡ ಸ್ಕ್ರೀನಲ್ಲೇ ನೋಡಬೇಕು.
ಹ್ಮ್
ಆವಾಗ ಬರೋ ಒಂದು ಫೀಲ್ ಇದೆಯಲ್ಲ, that is something very nice.
ಹ್ಮ್ Okay.
ಇಲ್ಲ, ಬರಬೇಕು.
ಹ್ಮ್ ಹ್ಮ್
ನೀ ಹೇಳ್ದಾಗೆ ಅಫ್ಕೋರ್ಸ್ ಈಗ ಮನೇಲೇ ಸಿನಿಮಾಗಳು ಓ ಟಿ ಟಿಲಿ ಬರೋದು ಅಂಥವೆಲ್ಲ ಶುರುವಾಗಿದೆ.
ಹ್ಮ್
ಅದು ಅದು ಎಲ್ಲವೂ ಬಾಧಿಸ್ತಾ ಇದೆ ಚಿತ್ರರಂಗವನ್ನು. ಬಟ್ ಎಲ್ಲೋ ಒಂದು ಕಡೆ ಅದನ್ನು ನಾವು ಪ್ಲಸ್ ಮಾಡ್ತಾ ಹೋದರೆ if the film is good definitely they will come ಅನ್ನೋ ಥರದಲ್ಲಿ ಒಂದು ಹೋಪ್ ನಾವು ಇಟ್ಕೊಂಡಿದ್ದೀವಿ.
ಹಾ ಹ್ಮ್ Okay.
So Vamana definitely it's a good film, ಜನ ಬರ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಹ್ಮ್ ಓಕೆ, ಫಿಟ್ನೆಸ್ ಅಂತ ಬಂದಾಗ ನಿಮ್ದು ಕೂಡ ಫಿಟ್ನೆಸ್ ಅದ್ಭುತವಾಗಿದೆ. ಹೇಗಿರುತ್ತೆ ಡಯಟ್, ವರ್ಕೌಟ್ ಅಂತ ಹೇಳಿ?
ಅಯ್ಯೋ ಪಾಪ,
ಇಲ್ಲ ಮೇಡಮ್, ಖಂಡಿತ ನಂದು ಅದು ಯೂಶುವಲ್ ರುಟೀನ್ ಅದು. <laughs> ಬೆಳಗಾದರೆ ನಾನು ವರ್ಕೌಟ್ ಮಾಡೇ ಹೊರಗಡೆ ಬರೋದು. ನಾನು ಬಟ್ ಡಯಟಲ್ಲಿ ಇದ್ದೇ ಇರುತ್ತಲ್ಲ ಮೇಡಮ್, ಶುಗರ್ ಬಿಡಬೇಕಾಗತ್ತೆ, ಅದೆಲ್ಲ ಇರುತ್ತೆ.
ಹ್ಮ್ ಹಾ
ಸೊ ಎಲ್ಲೋ ಅಪರೂಪಕ್ಕೆ ತಿನ್ನೋದು ನಾನು, ಶುಗರ್ಸ್ ಆಗಲಿ ಮತ್ತೊಂದಾಗಲಿ ಆ ಥರ.
ಓಕೆ, ಪೇರೆಂಟ್ಸ್ ನಿಮ್ಮ ಈ ಹಾಡುಗಳು, ಟ್ರೈಲರ್ ಎಲ್ಲ ನೋಡಿದಂಥ ಸಂದರ್ಭದಲ್ಲಿ ವಾಮನದ ಬಗ್ಗೆ ಅವ್ರಿಗೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ?
ಖುಷಿ ಪಡ್ತಾರೆ ಮೇಡಮ್ ಖಂಡಿತ. ನಾವು ನಮ್ಮ ತಂದೆಗಂತೂ ತುಂಬ ಖುಷಿ ಇದೆ ಅವ್ರಿಗೆ. ಲೈಕ್ ಇಲ್ಲ ಈ ಸಿನಿಮಾ ಇನ್ನೂ ಚೆನ್ನಾಗಾಗುತ್ತೆ, ನಮ್ಮ ತಂದೆಗೆ ತುಂಬ ಖುಷಿ ಇದೆ.
ಹ್ಮ್ ಹ್ಮ್
ನಮ್ಮ ತಾಯಿ ನಮ್ಮ ತಂಗಿ ಎಲ್ಲ ಸಿನಿಮಾ ರಿಲೀಸ್ ಆದಾಗೆ ನೋಡ್ತಾರೆ. ಬಟ್ ಪ್ರತಿಯೊಂದು ಸಿನಿಮಾ ನೋಡಿದ್ರೆ ಖುಷಿ ಪಡ್ತಾರೆ.
ಓಕೆ ಓಕೆ ತಾರಮ್ಮ, ಎಲ್ಲ ಕಾರ್ಯಕ್ರಮ ಅಲ್ಲಿ ಇಲ್ಲಿ ಅಥವಾ ಈ ಕಡೆ ರಿಯಾಲಿಟಿ ಶೋ, ಆ ಕಡೆ ಸಿನಿಮಾ, ಕಂಪ್ಲೀಟ್ ಬ್ಯುಸಿ ಆಗಿರ್ತೀರಲ್ಲ, ನಿಮಗೆ ಅಂತ ನಿಮ್ ಟೈಮ್ ಕೊಡ್ಕೊಳ್ಳೋಕೆ ಟೈಮ್ ಸಿಗ್ತಾ ಇದೆಯಾ?
No definitely.
<laughs>
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.